ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಯಡಿಯೂರಪ್ಪ ಎದುರೇ ಬಿಜೆಪಿ ಕಾರ್ಯಕರ್ತರು ಮಾರಾಮಾರಿ ಮಾಡ್ಕೊಂಡಿರೋ ಘಟನೆ ನಡೆದಿದೆ. ಶಾಸಕ basanagouda patil yatnal ಬೆಂಬಲಿಗರು ಹಾಗೆ ಮಾಜಿ ಸಚಿವ ಅಪ್ಪು ಪಟ್ಟಣಶೆಟ್ಟಿ ಬೆಂಬಲಿಗರ ನಡುವೆ ನಡೆದಿರುವಂತಹ ಮಾರಾಮಾರಿ ಇದು. ಅಪ್ಪು ಪಟ್ಟಣಶೆಟ್ಟಿ ಬೆಂಬಲಿಗರಿಂದ ಯತ್ನಾಳ್ ಬೆಂಬಲಿಗರ ಮೇಲೆ ಹಲ್ಲೆ ನಡೆಯಲಾಗಿದೆಯಂತೆ. ಲೋಕ ಅಭ್ಯರ್ಥಿಯನ್ನ ಬದಲಿ ಬದಲಾಯಿಸಿ ಅಂತ ಯತ್ನಾಳ್ ಬೆಂಬಲಿಗರು ಒತ್ತಾಯವನ್ನ ಮಾಡ್ತಾ ಇದ್ರು. ಈ ವೇಳೆ ಸಂಸದ ರಮೇಶ್ ಜಿಗಜಿಣಗಿ ಪರ ಜೈಕಾರ ಕೂಗಿದ್ದಾರೆ ಅಪ್ಪು ಬೆಂಬಲಿಗರು. ಪರ ವಿರೋಧ ಘೋಷಣೆ ಹಿನ್ನೆಲೆಯಲ್ಲಿ ಮೋದಿ ವಿಜಯ ಸಂಕಲ್ಪ ಯಾತ್ರೆಯಲ್ಲೇ ಗಲಾಟೆ ಆರಂಭವಾಗಿದೆ. ಪರಸ್ಪರ ಕುರ್ಚಿ ಎಸೆದುಕೊಂಡು ಬಿಎಸ್ವೈ ಎದುರೇ ಮಾರಾಮಾರಿ ಮಾಡಿಕೊಂಡಿದ್ದಾರೆ. vijayapura ದಲ್ಲಿ ಹಮ್ಮಿಕೊಂಡಿದ್ದ ಮೋದಿ ವಿಜಯ ಸಂಕಲ್ಪ ಯಾತ್ರೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಎಸ್ ಯಡಿಯೂರಪ್ಪ ಇದ್ದಾರೆ ಅನ್ನೋದನ್ನು ಕೂಡ ನೋಡದೆ ಬಿಜೆಪಿ ಕಾರ್ಯಕರ್ತರು ಅವರ ಎದುರಲ್ಲೇ ಮಾರಾಮಾರಿಗೆ ನಿಂತಂತ ಒಂದು ಘಟನೆ ನಡೆದಿದೆ. ಶಾಸಕ basanagouda patil yatnal ಬೆಂಬಲಿಗರು ಹಾಗೆ ಮಾಜಿ ಸಚಿವ ಅಪ್ಪು ಪಟ್ಟಣಶೆಟ್ಟಿ ಬೆಂಬಲಿಗರ ನಡುವೆ ನಡೆದಿರುವಂತಹ ಗಲಾಟೆ ಇದು. ನೀವು ಕೂಡ ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಪರಸ್ಪರ ಕುರ್ಚಿ ಎಸೆದುಕೊಂಡು ಮಾರಾಮಾರಿಗೆ ಮುಂದಾಗಿದ್ದಾರೆ. ಅಪ್ಪು ಪಟ್ಟಣಶೆಟ್ಟಿ ಬೆಂಬಲಿಗರಿಂದ ಯತ್ನಾಳ್ ಬೆಂಬಲಿಗರ ಮೇಲೆ ಹಲ್ಲೆ ಆಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಪ್ರಮುಖವಾಗಿ ಇದಕ್ಕೆಲ್ಲ ಕಾರಣ ಆಗಿದ್ದು ಲೋಕಸಭೆ ಅಭ್ಯರ್ಥಿಯನ್ನ ಬದಲಾಯಿಸುವಂತೆ ಯತ್ನಾಳ್ ಬೆಂಬಲಿಗರು ಒತ್ತಾಯವನ್ನ ಮಾಡ್ತಾರಂತೆ. ಈ ವೇಳೆ ಸಂಸದ ರಮೇಶ್ ಜಿಗಜಿಣಗಿ ಪರ ಜೈಕಾರವನ್ನ ಅಪ್ಪು ಬೆಂಬಲಿಗರು ಕೂಗ್ತಾರಂತೆ. ಪರ ವಿರೋಧ ಘೋಷಣೆ ಎಲ್ಲೋ ಒಂದು ಕಡೆ ತಾರಕಕ್ಕೇರಿದಂತ ಸಂದರ್ಭದಲ್ಲಿ ಮಾರಾಮಾರಿಯಲ್ಲಿ ಇದೆಲ್ಲವೂ ಕೂಡ ಅಂತ್ಯವಾಗಿದೆ.
ಎಲ್ಲರೂ ಎಲ್ಲರೂ ಬನ್ನಿ ವೇದಿಕೆ ಈ ಕಡೆ ಬನ್ನಿ ಎಲ್ಲ. ಎಲ್ಲರೂ ಎಲ್ಲರೂ ಬನ್ನಿ ವೇದಿಕೆ ಈ ಕಡೆ ಬನ್ನಿ ಎಲ್ಲ.
ಇನ್ನು ಈ ವಿಚಾರವಾಗಿ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶರಣು ಮಸಡಿ. ಶರಣು, ಯಡಿಯೂರಪ್ಪ ಅಲ್ಲೇ ಇದ್ದಾರೆ, ನಾವು ವಿಜುವಲ್ಸ್ ಅಲ್ಲಿ ನೋಡ್ತಾ ಇದ್ದೀವಿ. ಆದ್ರೂ ಕೂಡ ಅವ್ರನ್ನು ಲೆಕ್ಕಿಸದೆ ಕಾರ್ಯಕರ್ತರು ಇಷ್ಟರ ಮಟ್ಟಿಗೆ ಹೊಡೆದಾಡ್ಕೊಂಡಿದ್ ಯಾಕೆ? ಹಾಗಾದ್ರೆ ಯಡಿಯೂರಪ್ಪ ಅವ್ರಿಗೆ ಒಂದು ಗೌರವ ಕೊಡಲ್ವಾ ಇವರು?
ಹೌದು ಅಂಕಿತ, ಏನು ಒಂದು ಶಿಸ್ತಿನ ಪಕ್ಷ ಅಂತ ಹೇಳ್ತಾರೆ bjp. ಆ bjp ಕಾರ್ಯಕರ್ತರ ನಡುವೆನೇ ಇವತ್ತೊಂದು ಮಾರಾಮಾರಿ ನಡೆದಿದೆ. ಅದು ಸ್ವತಃ ರಾಜ್ಯಾಧ್ಯಕ್ಷರಾದಂತ ಬಿ ಎಸ್ ಯಡಿಯೂರಪ್ಪನವರ ಮುಂದೆನೆ ಒಂದು ಮಾರಾಮಾರಿ ನಡೆದಿದೆ. ಇದಕ್ಕೆ ಪ್ರಮುಖ ಕಾರಣ ಅಂದ್ರೆ ಇವತ್ತು vijayapura ದ ಜಿಲ್ಲೆಯಲ್ಲಿ ಮೋದಿ ವಿಜಯ ಸಂಕಲ್ಪ ಯಾತ್ರೆಯನ್ನು ಹಮ್ಮಿಕೊಂಡಿದ್ರು ಯಡಿಯೂರಪ್ಪನವರು. ಅದು vijayapura ನಗರದ ಜಿಲ್ಲಾ ಪಂಚಾಯತಿ ಆವರಣದಲ್ಲಿ ಕಾರ್ಯಕ್ರಮ ನಡೀತಾ ಇತ್ತು. ಒಂದು ಏನು bjp ನಗರ ಶಾಸಕರಾದಂತ basanagouda patil yatnal ಅವರು ಈ ಕಾರ್ಯಕ್ರಮಕ್ಕೆ ಗೈರಾಗಿದ್ರು. ಅವರ ಬೆಂಬಲಿಗರು ಒಂದು ಯಡಿಯೂರಪ್ಪನವರಿಗೆ ಮನವಿ ಕೊಡಲು ಬರ್ತಾರೆ ಮತ್ತು ಘೋಷಣೆಗಳನ್ನು ಕೂಗ್ತಾರೆ. ತಕ್ಷಣ ಯಡಿಯೂರಪ್ಪನವರು ಸಭೆಯಿಂದ ಅರ್ಧಕ್ಕೆ ಎದ್ದು ಹೋಗಿ ಅವ್ರ ಮನವಿ ಸ್ವೀಕಾರ ಮಾಡಲು ಹೋಗ್ತಾರೆ. ಹೋಗಿ ಮರಳಿ ಬರುವಷ್ಟರಲ್ಲಿ ಅಪ್ಪು ಪಟ್ಟಣ ಶೆಟ್ಟಿ, ಮಾಜಿ ಸಚಿವರಾದಂತ ಅಪ್ಪು ಪಟ್ಟಣ ಶೆಟ್ಟಿ ಮತ್ತು ಯತ್ನಾಳ ಬೆಂಬಲಿಗರ ನಡುವೆ ಗಲಾಟೆ ಶುರುವಾಗುತ್ತೆ. ಸ್ವತಃ ಯಡಿಯೂರಪ್ಪನವರು ಬಿಡಿಸಲು ಪ್ರಯತ್ನ ಪಟ್ಟರು. ಕಾರ್ಯಕರ್ತರು ಯಾವ ರಾಜ್ಯಾಧ್ಯಕ್ಷರಿಗೆ ಮರ್ಯಾದೆ ಕೊಡ್ಲಾರ್ದೇನೆ ಆ ಅವ್ರ ಮುಂದೆ.
ಓಕೆ, ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ. ಎಸ್, ಕಾರ್ಯಕರ್ತರು ಇಬ್ಬರು ನಾಯಕರ ಪರವಾಗಿ ಘೋಷಣೆ ಕೂಗುವಂತ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಒಂದಷ್ಟು ಕಾರ್ಯಕರ್ತರ ನಡುವೆ ಇದ್ದಂತ ಮನಸ್ತಾಪ ತಾರಕಕ್ಕೇರಿದೆ. ಅಲ್ಲಿ ನಡಿಬೇಕಾಗಿದ್ದು ಮೋದಿ ವಿಜಯ ಸಂಕಲ್ಪ ಯಾತ್ರೆ, ಆದ್ರೆ ಅಲ್ಲಾಗಿದ್ದೇ ಬೇರೆ. ಯಡಿಯೂರಪ್ಪ ಅವರು ಕೂಡ ಅಲ್ಲಿದ್ದಾರೆ, ನೀವು ಕೂಡ ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ. ಅವರು ಎಲ್ಲವನ್ನ ಬಿಡಿಸುವಂತ ಪ್ರಯತ್ನ ಮಾಡಿದ್ರು ಕೂಡ ಅವರಿಗೂ ಒಂದು ಬೆಲೆ ಕೊಡದೆ ಒಂದು ಕುರ್ಚಿಯನ್ನ ಎತ್ತಿ ಹೊಡೆದಾಡ್ಕೊಂಡಿರುವಂತಹ ಘಟನೆ ಅಥವಾ ಪರಸ್ಪರ ಮಾರಾಮಾರಿಗೆ ಮುಂದಾಗಿರುವಂತಹ ಒಂದು ಘಟನೆ ನಡೆದಿದೆ. ಈಗ ಪರಿಸ್ಥಿತಿ ಎಲ್ಲವೂ ಕೂಡ ಹತೋಟಿಗೆ ಸಿಕ್ಕಿದೆ ಅನ್ನುವಂಥ ಮಾಹಿತಿ ಇದೆ. ಆದ್ರೂ ಕೂಡ bjp ಅಂದ್ರೆ ಶಿಸ್ತಿನ ಪಕ್ಷ ಅನ್ನುವಂಥ ಒಂದು ಹೆಸರಿದೆ. ಹಿಂದಿನಿಂದಲೂ ಕೂಡ ಶಿಸ್ತಿಗೆ ಇನ್ನೊಂದು ಹೆಸರೇ bjp ಪಕ್ಷ ಅಂತ bjp ನಾಯಕರು ಹೇಳ್ಕೊಂಡ್ ಬರ್ತಾರೆ. ಆದ್ರೆ ಎಷ್ಟು ಮಟ್ಟಿಗೆ ಹಾಗಾದ್ರೆ bjp ಪಕ್ಷದ ಕಾರ್ಯಕರ್ತರಲ್ಲಿ ಶಿಸ್ತು ಮನೆ ಮಾಡಿದೆ ಅನ್ನೋದು, ಇಂಥ ಘಟನೆಗಳು ನಡೆದಂತ ಸಂದರ್ಭದಲ್ಲಿ ಇಷ್ಟೊಂದು ಭಿನ್ನಾಭಿಪ್ರಾಯಗಳು ಪಕ್ಷದ ಒಳಗಡೆನೆ ಯಾಕಿದೆ ಅನ್ನುವಂತ ಪ್ರಶ್ನೆ ಉದ್ಭವ ಆಗೋದಕ್ಕೆ ಕಾರಣ ಆಗತ್ತೆ.
ಎಲ್ಲರೂ ಎಲ್ಲರೂ ಬನ್ನಿ ವೇದಿಕೆ ಈ ಕಡೆ ಬನ್ನಿ ಎಲ್ಲ.
ಎಲ್ಲರೂ ಎಲ್ಲರೂ ಬನ್ನಿ ವೇದಿಕೆ ಈ ಕಡೆ ಬನ್ನಿ ಎಲ್ಲ.
ಯಡಿಯೂರಪ್ಪ ಎದುರೇ ಬಿಜೆಪಿ ಕಾರ್ಯಕರ್ತರು ಮಾರಾಮಾರಿಗೆ ಮುಂದಾಗಿರುವಂತಹ ಘಟನೆ ಮೋದಿ ವಿಜಯ ಸಂಕಲ್ಪ ಯಾತ್ರೆ vijayapura ದಲ್ಲಿ ಹಮ್ಮಿಕೊಂಡಿದ್ದಂತಹ ಒಂದು ಕಾರ್ಯಕ್ರಮದಲ್ಲಿ ನಡೆದಿರುವಂತದ್ದು. ಶಾಸಕ basanagouda patil yatnal ಬೆಂಬಲಿಗರು ಹಾಗೆ ಮಾಜಿ ಸಚಿವ ಅಪ್ಪು ಪಟ್ಟಣಶೆಟ್ಟಿ ಬೆಂಬಲಿಗರ ನಡುವೆ ನಡೆದಿರುವಂತಹ ಮಾರಾಮಾರಿ ಇದು. ಒಂದಷ್ಟು ವಿಚಾರಗಳ ಭಿನ್ನಾಭಿಪ್ರಾಯ, ಲೋಕ ಅಭ್ಯರ್ಥಿಯನ್ನ ಬದಲಾಯಿಸುವಂತೆ ಯತ್ನಾಳ್ ಬೆಂಬಲಿಗರು ಒತ್ತಾಯವನ್ನ ಮಾಡ್ತಾ ಇದ್ರಂತೆ ಆ ಒಂದು ಕಾರ್ಯಕ್ರಮದಲ್ಲೇ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಘೋಷಣೆಗಳನ್ನ ಕೂಗೋದಕ್ಕೆ ಮುಂದಾಗಿದ್ದಾರೆ ಅಂತ ರಮೇಶ್ ಜಿಗಜಿಣಗಿ ಪರ ಜೈಕಾರ ಕೂಗ್ತಾರೆ ಅಪ್ಪು ಬೆಂಬಲಿಗರು. ಈ ಪರ ವಿರೋಧ ಘೋಷಣೆ ಕೂಗುವಂತ ಹಿನ್ನೆಲೆಯಲ್ಲಿ ಎಲ್ಲೋ ಒಂದ್ ಕಡೆ ಆ ಗಲಾಟೆ ತಾರಕಕ್ಕೇರಿ ವಿಜಯ ಸಂಕಲ್ಪ ಯಾತ್ರೆಯಲ್ಲಿ ಗಲಾಟೆ ಶುರುವಾಗುತ್ತೆ. ಪರಸ್ಪರ ಕುರ್ಚಿ ಎಸೆದುಕೊಂಡು ಬಿಎಸ್ವೈ ಎದುರುಗಡೆನೆ ಮಾರಾಮಾರಿಗೆ ಮುಂದಾಗಿರುವಂತಹ ಘಟನೆ. ಯಡಿಯೂರಪ್ಪ ಅವರು ಮಾಜಿ ಸಿಎಂ, ವಿಪಕ್ಷ ನಾಯಕ, ಬಿಜೆಪಿಯ ರಾಜ್ಯಾಧ್ಯಕ್ಷರು, ಆದ್ರೆ ಅದ್ಯಾವುದು ಕೂಡ ಈ ಕಾರ್ಯಕರ್ತರ ಗಮನಕ್ಕೆ ಬರ್ಲಿಲ್ವ? ಅವ್ರ ಪಕ್ಕದಲ್ಲೇ ಇದ್ದಾರೆ, ವೇದಿಕೆ ಮೇಲೂ ಕೂಡ ಇಲ್ಲ. ಯಡಿಯೂರಪ್ಪ ಅವರು ಇವರೆಲ್ಲರ ಪಕ್ಕದಲ್ಲೇ ಇದ್ರು ಕೂಡ ಇಷ್ಟರ ಮಟ್ಟಿಗೆ ಅವ್ರ ಎದುರುಗಡೆನೆ ಹೊಡೆದಾಡ್ಕೊಳ್ತಾರೆ ಅಂದ್ರೆ ಯಾವ ರೀತಿ ಹಾಗಾದ್ರೆ ಇವರು ರಾಜ್ಯ ನಾಯಕರಿಗೆ bjp ಕಾರ್ಯಕರ್ತರು ಒಂದು ಗೌರವ ಕೊಡ್ತಾರೆ ಅನ್ನುವಂಥ ಪ್ರಶ್ನೆ ಈ ಸಂದರ್ಭದಲ್ಲಿ ಕಾಣುತ್ತೆ. ಇದು ನಡೆದಿರೋದು vijayapura ದಲ್ಲಿ ಹಮ್ಮಿಕೊಂಡಿದ್ದಂತ ಮೋದಿ ವಿಜಯ ಸಂಕಲ್ಪ ಯಾತ್ರೆ ಸಂದರ್ಭದಲ್ಲಿ.
ಎಲ್ಲರೂ ಎಲ್ಲರೂ ಬನ್ನಿ ವೇದಿಕೆ ಈ ಕಡೆ ಬನ್ನಿ ಎಲ್ಲ. ಎಲ್ಲರೂ ಎಲ್ಲರೂ ಬನ್ನಿ ವೇದಿಕೆ ಈ ಕಡೆ ಬನ್ನಿ ಎಲ್ಲ. ಎಲ್ಲರೂ ಎಲ್ಲರೂ ಬನ್ನಿ ವೇದಿಕೆ ಈ ಕಡೆ ಬನ್ನಿ ಎಲ್ಲ ಎಲ್ಲ.
ಪ್ರಕಾಶ್ ಪ್ರಕಾಶ್ ಓರಿ
ಎಲ್ಲರೂ ಎಲ್ಲರೂ ಬನ್ನಿ ವೇದಿಕೆ ಈ ಕಡೆ ಬನ್ನಿ ಎಲ್ಲ ಎಲ್ಲ.
ಪ್ರಕಾಶ್ ಪ್ರಕಾಶ್ ಊರಿ ಊರಿ ಯಾರು
ಎಲ್ಲರೂ ಎಲ್ಲರೂ ಬನ್ನಿ ವೇದಿಕೆ ಈ ಕಡೆ ಬನ್ನಿ ಎಲ್ಲ ಎಲ್ಲ.
ಪ್ರಕಾಶ್ ಪ್ರಕಾಶ್ ಊರಿ ಊರಿ ಯಾರು.
ಎಲ್ಲರೂ ಎಲ್ಲರೂ ಬನ್ನಿ ವೇದಿಕೆ ಈ ಕಡೆ ಬನ್ನಿ ಎಲ್ಲ.